ಸ್ವಾಗತ. ನಾನಿನ್ನ ಬಿಡಲಾರೆ ಸೀರಿಯಲ್ ತುಂಬ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ಇವತ್ತಿನ ಸಂಚಿಕೆ ಕೂಡ ಅಷ್ಟೇ ಚೆನ್ನಾಗಿ ಮೂಡಿ ಬಂದಿದೆ ಅಂತ ಹೇಳ್ತಾ ಇಲ್ಲಿ ಅರ್ಚಕರನ್ನು ಮಾತಾಡ್ತಿದ್ದಾರೆ ಊರಿನ ಮುಖ್ಯಸ್ಥರು ದುರ್ಗಾ ಚಿಕ್ಕಪ್ಪ. ಇವರು ಊರಿನ ಮುಖ್ಯಸ್ಥರಾಗಿರ್ತಾರೆ. ಇವರು ದುರ್ಗಾ ಇವು ಈ ವರ್ಷ ಜಾತ್ರೆ ಉಸ್ತುವಾರಿನ ತಗೊಳ್ಳಿಲ್ಲ ಅಂದರೆ ನೀವು ಅರ್ಚಕರ ಸ್ಥಾನಕ್ಕೆ ರಾಜೀನಾಮೆ, ಅಂದರೆ ಅರ್ಚಕನ ಸ್ಥಾನನ ಬಿಟ್ಟು ಈ ಊರನ್ನೇ ಬಿಟ್ಟು ಹೋಗಬೇಕಾಗತ್ತೆ ಅಂತ ಅರ್ಚಕರಿಗೆ ಊರಿನ ಹಿರಿಯರು ಕಡಾಖಂಡಿತವಾಗಿ ಹೇಳ್ತಾರೆ. ಅರ್ಚಕರು ಯಾರಂದರೆ ದುರ್ಗಾ ಚಿಕ್ಕಪ್ಪ. ಈ ಕಡೆ ದುರ್ಗಾ ಚಿಕ್ಕಪ್ಪ, ದುರ್ಗಾ ಚಿಕ್ಕಮ್ಮ. ಚಿಕ್ಕಪ್ಪನ ಪರಿಸ್ಥಿತಿ ಅಂದರೆ ದುರ್ಗಾ ಚಿಕ್ಕಮ್ಮಗೆ ಗೊತ್ತಾಗತ್ತೆ ಊರಿನ ಅರ್ಚಕರು ಹೇಳಿರುವಂಥ ಮಾತು. ದುರ್ಗಾ ಅಂತೂ ದೇವಿ ಉಸ್ತುವಾರಿನ ತಗೋದಿಲ್ಲ, ನಾವಂತೂ ಮನೆ ಬಿಟ್ಟು ಹೋಗಲೇಬೇಕಾಗಿದ್ದು ಅಂತ ದುರ್ಗಾ ಚಿಕ್ಕಪ್ಪ ಅಂದ್ಕೊಂಡು ಮನೆಯಲ್ಲಿರೋ ಸಾಮಾನೆಲ್ಲ ಪ್ಯಾಕ್ ಮಾಡ್ತಿರ್ತಾರೆ. ಅಲ್ಲಿಗೆ ಬಂದಂಥ ದುರ್ಗಾ, ಯಾಕೆ ಚಿಕ್ಕಮ್ಮ ಮನೆಯಲ್ಲಿ ವಸ್ತುಗಳನ್ನ ಯಾಕೆ ಪ್ಯಾಕ್ ಮಾಡ್ತಿದ್ರೆ, ಏನಾಯಿತು ಅಂತ ಕೇಳ್ತಾಳೆ. ಎಲ್ಲ ನಿನ್ನಿಂದಮ್ಮ, ನೀನೇ ಕಾರಣ ತಾಯಿ, ಇದಕ್ಕೆಲ್ಲ ನಿನ್ನಿಂದಾನೇ. ನೀನು ದೇವಿ ಉಸ್ತುವಾರಿ ಪೂಜೆನ ತಗೋತೇ ಇಲ್ಲಲ್ವಾ, ಒಪ್ಕೋದಿಲ್ಲ ಅಂತ ಎಲ್ಲರ ಮುಂದೆ ಹೇಳಿದೆ ತಾನೆ, ಅದಕ್ಕೆ ನಿಮ್ಮ ಚಿಕ್ಕಪ್ಪನಿಗೆ ಅರ್ಚಕರ ಸ್ಥಾನನ ಬಿಟ್ಕೊಟ್ಟು ಇಲ್ಲಿಂದ ಹೊರಡ್ರಿ ಅಂತ ಹೇಳಿದ್ದಾರೆ. ಇದಕ್ಕೆಲ್ಲ ಕಾರಣ ನೀನೇ ತಾಯಿ, ನೀನೇ ಅಂತ ಕೂಗಾಡ್ತಾಳೆ. ಆಗ ಹೌದಾ ಚಿಕ್ಕಪ್ಪ, ಹೀಗೆಲ್ಲ ಆಯಿತಾ, ಹೀಗೆಲ್ಲ ಮಾತಾಡಿದ್ರ ಅಂತ ದುರ್ಗಾ ಗೊತ್ತಾಗುತ್ತೆ. ಆದರೆ ಚಿಕ್ಕಪ್ಪ ಕೂಡ ಅದೇ ಮಾತನ್ನು ಹೇಳ್ತಾರೆ. ದುರ್ಗಾ ಕೂಡ ಬೇಜಾರಾಗಿ ಈ ಥರ ಮಾತಾಡ್ತಿದ್ದಾರೆ ಅಂತ ಹೇಗೋ ಅವಳು ಯಾವಾಗಲೂ ಮಾತಾಡ್ತಿರ್ತಾರಲ್ಲ, ಜಡೆ ಅಜ್ಜನ ಹತ್ರ ಬಂದು ಕೂತ್ಕೋತಾರೆ. ಈ ಕಡೆ ಜಡೆ ಅವರು ಅಂದರೆ ಅವರು ಎಲ್ಲವೂ ಅರ್ಥ ಆಗ್ತಿರುತ್ತೆ. ಆ ಮಗುನ ಕಾಪಾಡೋಕ್ಕೆ ಆ ತಾಯಿ ಬಂದೇ ಬರ್ತಾಳೆ ಅಂತ ಹೇಳ್ತಿರ್ತಾರಲ್ಲ, ಒಳ್ಳೆ ಒಳ್ಳೆ ಕೂಗ್ಗಳು. ಈ ಕಡೆ ದೇವಿ ಉಸ್ತುವಾರಿನ ನಾನು ಯಾಕೆ ತೊಗೋಬೇಕು, ನಾನು ತಗೋಲ್ಲ, ಎಲ್ಲ ಕವಡೆನೇ ಹೇಳುತ್ತೆ, ಕವಡೆ ಹಾಕು ಅಂತ ಹೇಳ್ತಾರೆ. ನಾನು ಯಾಕೆ ಹಾಕಲಿ, ನಾನು ಹಾಕಲ್ಲ, ಹಾಕು ನೀನು, ಏನೋ ಒಂದು ಆಗುತ್ತೆ ಹಾಕು ಅಂತ ಹೇಳ್ತಾರೆ. ಹೌದು, ನೀನೇ ದೇವಿ ಉಸ್ತುವಾರಿನ ತಗೋತೀಯಾ ಅಂತ ಕವಡೆ ತಾತ ಹೇಳ್ಬಿಡ್ತಾರೆ. ಆಗ ಆ ಮಾತು ನಾನು ಯಾಕೆ ತಗೋತೀನಿ, ನಾನು ತಗೋದೇ ಇಲ್ಲ ಅಂತ ಇಲ್ಲಿ ದುರ್ಗಾ ಕೂಡ ನಿಷ್ಠುರವಾಗಿ ಮಾತಾಡಿ ಅಲ್ಲಿಂದ ಹೊರಡ್ತಿರ್ತಾರೆ. ನೀನು ತಗೋ ಆಗ ಹಾಗೇ ಆಗುತ್ತೆ ಅಂತ ಕವಡೆ ತಾತ ಹೇಳ್ತಾರೆ. ಇಲ್ಲ ನಾನು ತಗೋಲ್ಲ ಅಂತ ಕೂಗಾಡ್ಕೊಂಡು ಅಲ್ಲಿಂದ ದುರ್ಗಾ ಹೊರಟೋಗ್ತಾರೆ. ನಾನಿನ್ನ ಬಿಡಲಾರೆ ಸೀರಿಯಲ್ ಇವತ್ತಿನ ಸಂಚಿಕೆ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.